So ನಮಸ್ತೆ ಗೆಳೆಯರೇ, welcome to Believer Trader. Pre market morning session ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನೋಡ್ಕೊಳ್ಳಿಕ್ ಹೋದ್ರೆ ಬಹಳ ದೊಡ್ಡ ಡೇಟಾಗಳೇನಿಲ್ಲ. ಒಟ್ನಲ್ಲಿ ನೋಡಿದ್ರೆ U S markets flat negative close ಆಗಿದ್ದು, ಯುರೋಪಿಯನ್ ಮಾರ್ಕೆಟ್ ಜಸ್ಟ್ ಫ್ಲಾಟ್ ಆಗಿದೆ ಅಂಡ್ ಏಷ್ಯನ್ ಮಾರ್ಕೆಟ್ಸ್ ಕೂಡ ಫ್ಲಾಟ್ ಆಗಿದ್ದು, ಅಂಡ್ ನಲವತ್ತೆಂಟರಿಂದ ಐವತ್ತು ಪಾಯಿಂಟ್ಗಳ ನೆಗೆಟಿವ್ ಅಥವಾ ಗ್ಯಾಪ್ ಡೌನ್ ಓಪನ್ ನ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇದೆ. ಸೊ ಪಕ್ಕ ಇದೆ ಇಪ್ಪತ್ತೈದು ಸಾವಿರದ ಗಡಿ ಅಥವಾ ಅದಕ್ಕಿಂತ ಕೆಳಗಡೆ ನಾವು ಓಪನ್ ಆಗ್ತಾ ಇದೀವಿ. Okay, number one point is clear, done. Next F I D activity ನೋಡ್ಕೋತೀರಿ. Cash market ಅಲ್ಲಿ they are sold again continuously and D R hardly buy ಮಾಡಿದರೆ. ಇಲ್ಲೂ ಕೂಡ ನಮಗೇನ್ ಸಿಗ್ತಾ ಇದೆ, ನೆಗೆಟಿವ್ ಫ್ಲೋ ಅಂತ ಕಾಣ್ತಾ ಇದೆ. That's number two point. Number three point, A D R ಗಳು. A D R except Infosys, okay, all at all A D R just like a negative ಇದೆ. ಸೊ ಎ ಡಿ ಆರ್ ಗಳ ಆಂಗಲ್ ಇಂದ market is also negative. So what about G D R? G D R ನೋಡ್ಕೊಳ್ತೀರಿ, ಅದು ಕೂಡ ನೆಗೆಟಿವ್ ಅಥವಾ ಫ್ಲಾಟ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. A D R G D R negative, F I D activity cash market negative, okay, Gift Nifty negative, okay. Next and opening of the candle. So Gift Nifty ಪ್ರಕಾರ ನಲವತ್ತೆಂಟರಿಂದ ಐವತ್ತು ಪಾಯಿಂಟ್ ಅಂದ್ರೆ you are going to open very near to twenty five thousand. So twenty five thousand is a very pivotal play ಆಗಿರುತ್ತೆ. ಇಪ್ಪತ್ತೈದು ಸಾವಿರ ಲೆವೆಲ್ ನ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗುತ್ತೆ. ಫೇಲ್ ಮಾಡಿದ್ರೆ ಇದೇ ಜಾತ್ರೆ twenty four nine hundred is a target. So ready ಇರಿ ಹೈಯರ್ ಲೋನ ಲೋವರ್ ಹೈನ ಅನ್ನುವ ಸ್ಥಿತಿಗೆ. ಓಕೆ, ಸೊ ಇಷ್ಟನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊಳ್ತಾ ಡೆರಿವೇಟಿವ್ ಡೇಟಾ ಏನ್ ಹೇಳುತ್ತೆ? ಸೊ ಡೆರಿವೇಟಿವ್ ಡೇಟಾ ನೋಡ್ಕೊಳ್ತೀರಿ, ಎಫ್ ಐ ದರದ್ದು complete bearish turn and pros are hedging on the both side and clients ಕೂಡ ಇನ್ನೂ ರಾಂಗ್ ಡೈರೆಕ್ಷನ್ ಅಲ್ಲಿ ಇದ್ದಾರೆ, that is bullish side. So overall ಅವರ ಸ್ಥಿತಿಯನ್ನ ನೋಡ್ಕೋಬೇಕಂದ್ರೆ that's a fight between the each other ಅಂತ ಕಾಣ್ತಾ ಇದ್ದು, ಎಫ್ ಐ ಜೊತೆ ಇರಬೇಕು, ಪ್ರೋ ಜೊತೆ ಇರಬೇಕು ನಾವು. ಸೊ ಎಫ್ ಐ there bearish ಇದಾರೆ and we are bearish in the market unless market ಯಾವ್ದಾದ್ರು ಟ್ರೆಂಡ್ ನ ನೀಟಾಗಿ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡೋವರೆಗೂ. ಓಕೆ, ಸೊ ಇಷ್ಟಂತೂ ಡೇಟಾ ನಮಗೆ ಕ್ಲಿಯರಿಫೈ ಆಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ವೇ ಇಲ್ಲ ಅಂತ ಶುರು ತಿಳ್ಕೊತೀನಿ. So let's look at your important point ಏನಪ್ಪಾ ಅಂದ್ರೆ, ಇವತ್ತಿನ ದಿನ ಮಾರ್ಕೆಟ್ ಅಲ್ಲಿ ಯು ಎಸ್ ಮಾರ್ಕೆಟ್ ಡೇಟಾಗಳು ನೋಡಿದ್ರಿ, totally the U S market flat negative ಇದೆ ನೋಡಿದ್ರಿ, ಅಂಡ್ ಈವನ್ ಏಷ್ಯನ್ ಮಾರ್ಕೆಟ್ಸ್ ಕೂಡ ಮಿಕ್ಸ್ಡ್ ಅಂತ ನೋಡಿದ್ರಿ, ಗಿಫ್ಟ್ ನಿಫ್ಟಿ ಕೂಡ ನೆಗೆಟಿವ್ ಇದೆ ಅಂತ ನೋಡ್ಕೊಂಡ್ರಿ, ಅಂಡ್ ಕೆಲವೊಂದು ಡೊಮೆಸ್ಟಿಕ್ ನ್ಯೂಸ್ ನಡೀತಾ ಇದೆ. That R B I bulletin ಕೊಟ್ಟಿದ್ದು, ಜಿ ಎಸ್ ಟಿ ರಿಫಾರ್ಮ್ಸ್ಗಳು, ease of doing, okay, retail price reduction, okay, ಇವೆಲ್ಲ ಇದೆ. ಬಟ್ ಮಾರ್ಕೆಟ್ ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇಲ್ಲ. ಓಕೆ, ಎನಿವೇ ಕರೆನ್ಸಿ ವೀಕ್ನೆಸ್ ನಡೀತಾ ಇದೆ, ಗ್ಲೋಬಲ್ ಹೆಡ್ವಿಂಡ್ಸ್ಗಳು ಫೈಟಿಂಗ್ ನಡೀತಾ ಇದೆ, ಯು ಎಸ್ ಟ್ರೇಡ್ ಡೀಲ್ಗಳು ಇನ್ನು ಫೈನಲ್ ಆಗಿಲ್ಲ. ಸೊ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ದೊಡ್ಡ ಗುಡ್ ನ್ಯೂಸ್ ಅಂತೂ ಏನಿಲ್ಲ, ಅಷ್ಟೊಂದು ದೊಡ್ಡ ಬ್ಯಾಡ್ ನ್ಯೂಸ್ ಏನಿಲ್ಲ. So market you can expect a range bound action for a day.
Okay okay done, everything is done ಅಂತ ತಿಳ್ಕೊತೀನಿ. ರೇಂಜ್ ಬೌಂಡ್ ಆಕ್ಷನ್ ಇದೆ. ಅಂಡ್ ಇನ್ ಕೇಸ್ ಏನಾದರೂ ಡೆಫಿನೆಟ್ಲಿ ಆಯಿಲ್ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಂದ್ರೆ let's come here. Oil market ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಈ ಟಾರ್ಗೆಟ್ ನ ಕೂಡ ನಿಮ್ಗೆ ಹಾಕಿ ಇದೆ. ಅಂಡ್ ಇವನ್ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ಎಸ್, ಹೈಯರ್ ಇಲ್ಲ ಆಗಿದೆ, ಇಲ್ಲಿ ಟ್ರೇಡ್ ಸಿಗ್ತಾ ಇದೆ ಅಂಡ್ ಟಾರ್ಗೆಟ್ ಇದೆ ಅಂತೇಳಿ. ಇಲ್ಲಿಂದ ಇಲ್ಲಿ ನಾನು ಮಾಡ್ಕೊಂಡಿದ್ದೆ, ನೀವು ಟ್ರೇಡ್ ಮಾಡಿದ್ದೀರಿ ಅಂತ ಅನ್ಕೊಂಡು ಇದ್ದೀನಿ. Okay, anyway next moment time ಏನಾಗಬಹುದು? ಸೊ ಈ ಜಾಗ ಕಾಣ್ತಾ ಇದೆ ಏನು ಸರ್? ಸಪ್ಲೈ ಝೋನ್, ಹೌದಾ? ಸೊ ಇಲ್ಲಿ ಏನ್ ಮಾಡ್ಬೇಕು? ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ಬೇಕು. ಓಕೆ, ಇಲ್ಲಿ ಬ್ರೇಕ್ ಆದ್ರೆ ಬೈಯಿಂಗ್ ಪ್ಯಾಟರ್ನ್ ಹುಡುಕ್ತೀರಿ, ಸಿಂಪಲ್. ಓಕೆ ಸರ್, ಸದ್ಯ ಮಟ್ಟಿಗೆ ಹೆಂಗ್ ಹುಡುಕ್ತೀರಿ, ಏನೇನು ವಿಚಾರ ಮಾಡ್ತೀರಿ? ಲೈಕ್ ಎಂ ಪ್ಯಾಟರ್ನ್ ಆಗ್ತಿದ್ಯಾ? ಹೌದು, ಆಗ್ತಾ ಇದೆ. ನೆಕ್ ಬ್ರೇಕ್ ಆಗಿತ್ತಾ? ಆದ್ರೆ ಸೆಲ್ಲಿಂಗ್ ಕಡೆ ತಗೋತೀನಿ. So that should be a mind set in your set. Okay, then next natural gas ಅಲ್ಲಿ ನೋಡ್ಕೋತೀರಿ ಏನ್ ನಡೀತಾ ಇದೆ. ಅಲ್ಲಿ switch to one hour to understand better. Okay, ಎರಡ್ ನೂರ ಐವತ್ತೆರಡರ ಹತ್ರ ಹತ್ರ ನಿಂತ್ಕೊಂಡಿದೆ. ಅಂಡ್ ಮಾರ್ಕೆಟ್ ಇನ್ ಕೇಸ್ ಅದು ಎರಡು ನೂರ ಐವತ್ತೇಳನ್ನ ಬ್ರೇಕ್ ಮಾಡಿದ್ರೆ ಮೇಲ್ಗಡೆ ಇದೆ, ಇಲ್ಲ ಈ ಟ್ರೆಂಡ್ ಲೈನ್ ಫೇಲ್ ಮಾಡಿದ್ರೆ ಕೆಳಗಡೆ ಇದೆ. That's it, right? Super. Next gold ಅನ್ನು ನೋಡ್ಕೋತೀರಿ, ಬ್ರೇಕ್ ಡೌನ್ ಶುರು ಆಗಿದೆ, ಒಳ್ಳೇದೇ. ಓಕೆ, ನಿನ್ನೆ ಈ ಲೆವೆಲ್ ನಾವು ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ಲೆಗ್ ಆದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ. ಅಂಡ್ ನೋಡ್ಕೋತೀರಿ ಇಲ್ಲಿ ಯಾವ್ದು ಹೈಯರ್ ಲೋ ಇಲ್ಲ, ಟ್ರೆಂಡ್ ಲೈನ್ ರಿಜೆಕ್ಷನ್ ಬಂತು, ಕಂಟಿನ್ಯೂಸ್ಲಿ ಗೋಲ್ಡ್ ಫಾಲ್ ಆಗ್ತಾ ಇದೆ. ಅಂಡ್ ಈಗ ಸದ್ಯದ ಮಟ್ಟಿಗೆ ಇಲ್ಲೊಂದು ಸ್ಮಾಲ್ ಅಂಡ್ ಸ್ಮಾಲ್ ಸ್ವಿಂಗ್ ಇದೆ. ಓಕೆ, ಇಲ್ಲಿಂದ ಮಾರ್ಕೆಟ್ ಬುಲಿಶ್ ಆಗಿತ್ತಲ್ಲ, ಅದೇ ಸ್ಥಿತಿಯಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಕುತ್ಕೊಂಡಿದೆ. ಅಂಡ್ ವಾಪಸ್ ಬಿದ್ದ ಮೇಲೆ ಮಾರ್ಕೆಟ್ ಇಲ್ಲಿಂದ ಫೇಲ್ ಆಗ್ತದೆ. So bearish bullish fight range ಇದ್ರೆ ಇದ್ರೊಳಗಡೆ ಇರುತ್ತೆ ತ್ರೀ ಸೆವೆನ್ ಸಿಕ್ಸ್ ಜೀರೋ ಅಥವಾ ತ್ರೀ ಸೆವೆನ್ ಟೂ ಜೀರೋ ಹತ್ರ. ಕಂಟಿನ್ಯೂ ಆದ್ರೆ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಹತ್ರ ಬರುತ್ತೆ. So gold may fall in that situation. So let see market gold ಯಾವ ಕಡೆ ಹೋಗುತ್ತೆ ಅಂತ ನೋಡೋಣ. Okay, so over all angle ಇಂದ ನಾವು ಇಲ್ಲಿವರೆಗೂ ನೋಡಿದ ಪ್ರಕಾರ ಎ ಡಿ ಆರ್ ಗಳಾಗ್ಲಿ, ಜಿ ಡಿ ಆರ್ ಗಳಾಗ್ಲಿ, ಎಫ್ ಐ ಡಿ ಆಕ್ಟಿವಿಟಿ ಆಗಲಿ, ಎಕನಾಮಿಕ್ ಕ್ಯಾಲೆಂಡರ್ ಇವತ್ತೇನಾದ್ರು ಬರ್ತಾ ಇದೆಯಾ ಅಂದ್ರೆ jobless claim data, existing home sales data ಬರುತ್ತೆ, ಜಿ ಡಿ ಪಿ ಡೇಟಾ ಬರುತ್ತೆ. ಇವೆಲ್ಲ ಇನ್ಫ್ಲೂಯೆನ್ಸ್ ಯು ಎಸ್ ಮಾರ್ಕೆಟ್ ಅಲ್ಲಿ ಆದ್ರೆ ನಾಳೆ ನಿಮ್ಗೆ ಇಫೆಕ್ಟ್ ಗೊತ್ತಾಗತ್ತೆ ಶುಕ್ರವಾರ ದಿನ. ಸೊ ಇವುಗಳನ್ನ ಸಂಜೆ ಅಬ್ಸರ್ವೇಷನ್ ಮಾಡಿ ಇದರ ಬೇಸಿಸ್ ಮೇಲೆ ನಾಳೆ ಶುಕ್ರವಾರ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗತ್ತೆ. ಡೆರಿವೇಟಿವ್ ಡೇಟಾ ನೋಡಿದ್ವಿ, ಎಲ್ಲ ಆಂಗಲ್ ಇಂದ ಮಾರ್ಕೆಟ್ ನಿಮ್ಗೆ ಶೋಕಾಸ್ ಮಾಡ್ತಾ ಇರೋದು just gap down about forty to fifty points ಅಂತ ಹೇಳ್ಕೊಡ್ತಾ ಇದೆ. ಸೊ ಡೆಫಿನೆಟ್ಲಿ ಇದ್ರೊಳಗಡೆ ಚೇಂಜಸ್ ಇರುತ್ತೆ, ಚೇಂಜಸ್ ನಾನು ಅಪ್ಡೇಟ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಒಳಗಡೆ ಅಂಡ್ ಇವನ್ ಯೂಟ್ಯೂಬ್ ಲೈವ್ ಕೂಡ ಬರ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.